ಈಗ ಪತ್ರ ಈಗ ಇಲ್ಲೇನು ಬಂದಿದೆ ಅಂತ ಹೇಳಿದ್ರೆ ಎರಡು ಮೂರು ವಿಚಾರಗಳು. ಕೆಲವರು ಮೀಸಲಾತಿಯ ಕಾರಣಕ್ಕೋ ಬೇರೆ ಬೇರೆ ಕಾರಣಕ್ಕೋ ಜಾತಿ ಗಣತಿ ಸಂದರ್ಭದಲ್ಲೂ ಇದಾಗಿತ್ತು. ಅವ್ರು ಸಮೀಕ್ಷೆ ಅಂತ ಕರ್ಕೊಳ್ಳಿ, ಸರ್ವೆ ಅಂತ ಕರ್ಕೊಳ್ಳಿ, ಏನು ಬೇಕಾದ್ರೂ ಕರ್ಕೊಳ್ಳಿ, ಆ ಸಂದರ್ಭ ದೊಡ್ಡ ಕೂಗಿತ್ತಿದು. ಕೆಲವರು ಅವರದ್ದಲ್ಲದೆ ಇರತಕ್ಕಂಥ ವಿಷಯಗಳನ್ನು ಸೇರಿಸಿಕೊಂಡು ಸರ್ಕಾರದ ಲಾಭವನ್ನು ಪಡೆಯೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಕೆಲವರು. ನಾನು ಎಲ್ಲರ ಬಗ್ಗೆನೂ ಹೇಳ್ತಾ ಇಲ್ಲ ಇಲ್ಲಿ, ಒಂದು ಪರ್ಟಿಕ್ಯುಲರ್ ಜಾತಿ ಕುರಿತು ನಾನು ಮಾತಾಡ್ತಾ ಇಲ್ಲ ಇಲ್ಲಿ. ಕೆಲವರು ಬರೀ ಅವರ ಕಸುಬು ಆಧಾರಿತವಾಗಿ ಏನೋ ಅವ್ರು ಹೇಳ್ಕೊಂಡು ಬಂದು ಅದನ್ನು ಮಾತ್ರ ಇಟ್ಕೊಂಡ್ರು, ಅದರ ಹಿಂದೆ ಇದ್ದಂಥ ಮೂಲ ಜಾತಿ ವಿಚಾರವನ್ನು ಅವ್ರು ಮೆನ್ಷನ್ ಮಾಡಲಿಲ್ಲ ಅಂತ ಒಂದು ಆರೋಪ ಬಂತು. ಇಲ್ಲಿ ನೋಡಿ, ಈಗ KH ಮುನಿಯಪ್ಪರು ಬರೆದಿರೋದು, Minister for Food and Civil Supplies ಅವರು, ಕರ್ನಾಟಕದಲ್ಲಿ ನೆಲೆಸಿರುವ ಬೇಡ ಜಂಗಮ ಬುಡುಗ ಜಂಗಮ ಜಾತಿಗಳ ಜನಗಣತಿ ಕುರಿತು ಅವರೊಂದು ಕಾಳಜಿಯುಕ್ತ ಪತ್ರ ಇದು. ಈ ಥರದೊಂದು ಮಾಡಿದ್ದಾರೆ ಇವರು. ಇವರನ್ನು ಕೆಲವರು ಬೇರೆ ಬೇರೆ ಸಮುದಾಯವನ್ನು ಹಲವು ಕುಟುಂಬಗಳು ವಾಸ ಮಾಡ್ತಾ ಇವೆ. ಈ ಸಮುದಾಯವನ್ನು ಕರ್ನಾಟಕದಲ್ಲಿ ಯಾವುದೀಗ ನೋಡಿ, ತಮಗೆ ತಿಳಿದಿರುವಂತೆ ಕರ್ನಾಟಕದ ಪೂರ್ವ ಭಾಗದ ತೆಲಂಗಾಣ ರಾಜ್ಯಕ್ಕೆ ಹೊಂದಿರುವ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಲ್ಲಿ ತೆಲುಗು ಭಾಷೆ ಮಾತನಾಡುವ ಅಲೆಮಾರಿ ಭಿಕ್ಷಾಟನೆ ಮಾಡಿ ಬದುಕುವ ಬೇಡ ಜಂಗಮ ಮತ್ತು ಬುಡಗ ಜಂಗಮ ಎಂದು ಕರೆಯಲ್ಪಡುವ ಹಲವು ಕುಟುಂಬಗಳು ವಾಸಿಸುತ್ತಿವೆ. ಈ ಸಮುದಾಯವನ್ನು ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಎಂದು ಪರಿಗಣಿಸಿ ಮೀಸಲಾತಿ ಸೌಲಭ್ಯವನ್ನು ಒದಗಿಸಲಾಗಿದೆ. ಅವರ ಆಕ್ಷೇಪ ಏನಿಲ್ಲ ಅಂತ ಈ ಥರದೊಂದು ಅವ್ರ ಮೀಸಲಾತಿ ಅವರಿಗೆ ಸೌಲಭ್ಯವನ್ನು ಒದಗಿಸಲಾಗಿದೆ. ಅವರಿಗೆ ಹೊಲೆಯ ಮಾದಿಗ ಸಮುದಾಯಗಳ ಕೇರಿಗಳಲ್ಲಿ ಭವಿಷ್ಯ ಹೇಳ್ತಾ ಮತ್ತು ಇತರೆ ಧಾರ್ಮಿಕ ಕ್ರಿಯೆಗಳನ್ನು ಕೈಗೊಂಡು ಭಿಕ್ಷಾಟನೆ ಮಾಡ್ತಾ ಇವರೆಲ್ಲ ಜೀವನ ಸಾಗಿಸ್ತಾ ಇದ್ದಾರೆ. ಇಂಥ ವಿಚಾರಗಳಲ್ಲಿ ಸರ್, ಯಾವುದೋ ಜಾತಿ ಯಾರಿಗೋ ಯಾವುದೋ ಸೌಲಭ್ಯ ಅಥವಾ ಯಾರಿಗೋ ಸಿಗಬೇಕಾಗಿರ್ತಕ್ಕಂಥದ್ದು ಇನ್ಯಾರೋ ಪಡ್ಕೊಂಡಿದ್ದಾರೆ, ಇಂಥವುಗಳನ್ನು ನಿವಾರಿಸೋಕ್ಕೆ ಇರತಕ್ಕಂಥ ಒಂದು ಗಣತಿ ಇದಾಗಬೇಕಾಗಿತ್ತು ಅಂತ.
ಇದು ಮೊದಲನೇದಾಗಿ ಸರ್ಕಾರದ ಜವಾಬ್ದಾರಿ. ಅವನು ಹೆರಾಲ್ಡ್ ಜೆ ಲಸ್ಕಿ ಹೇಳ್ತಾನೆ ಒಂದು ಕಡೆ, "A government is known by the rights that it maintains" ಅಂದ್ಬಿಟ್ಟು, ಅವರ ಹಕ್ಕುಗಳನ್ನು ಯಾವ ರೀತಿ ಕಾಪಾಡ್ತಾರೆ ಅದ್ರ ಮೇಲೆ. ಇಲ್ಲಿ ಸರ್ಕಾರ ಬೇಡ ಜಂಗಮ ಬುಡುಗ ಜಂಗಮ ಹೆಸರಿನಲ್ಲಿ ಫಾಲ್ಸ್ ಸರ್ಟಿಫಿಕೇಟ್ ಅಥವಾ ಅವರು ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದನ್ನ ಗೊತ್ತಿದೆ ಅವ್ರಿಗೆ. ಆ ಗೊತ್ತಿರುವಂಥದ್ದನ್ನ ಯಾವ ಭಾಗದಲ್ಲಿ ಅವ್ರನ್ನ ಗಣತಿ ಮಾಡಬಾರ್ದು ಅನ್ನುವಂಥ ಒಂದು ನಿರ್ದೇಶನವನ್ನ ಇವಾಗಲಾದ್ರೂ ಕೊಡಬೇಕು, ಅಥವಾ ಮುಂದೆ ಇದನ್ನ ಮಾಡಿರುವಂಥದ್ದನ್ನ ಆ ಲಿಸ್ಟಿಂದ ತೆಗೆದಾಕ್ಬೇಕು. ತಾವು ಹೇಳ್ದಂಗೆ ಈ ಬೇಡ ಜಂಗಮ ಬುಡುಗ ಜಂಗಮ ಯಾರು ಅನ್ನೋದ್ರ ಬಗ್ಗೆ ಒಂದೆರಡು ಮಾಹಿತಿಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಒಂದು ಅಲೆಮಾರಿ ಸಮುದಾಯ. ಏನು ನೀವು ಹೇಳಿದ್ರಲ್ಲ, 5 ಜಿಲ್ಲೆಗಳು ಮಾತ್ರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಇವೆಲ್ಲ ಸೇರಿಸ್ಕೊಂಡಿದ್ದಾರೆ.
ರಾಯಚೂರು, ಯಾದಗಿರಿ, ಕಲಬುರಗಿ.
ಯಾವುದು ಅಂತ ಅಂದ್ರೆ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಳ್ಳಾರಿ. ಈ 5 ಜಿಲ್ಲೆ ತೆಲಂಗಾಣ, ಆಂಧ್ರ ಪ್ರದೇಶಕ್ಕೆ ಹೊಂದ್ಕೊಂಡಿರುವಂಥವ್ರು. ಅವರು ಮೂಲತಃ ತೆಲುಗು ಮಾತನಾಡುವಂಥವ್ರು. ಅವರು ಈ ಬೇಡ ಜಂಗಮ ಬುಡುಗ ಜಂಗಮ ಅಂತ ಅಂದ್ಬಿಟ್ಟು ಅವ್ರಿಗೆ ಒಂದು ದೀಕ್ಷೆಯನ್ನು ಕೊಡ್ತಾರೆ. ಆ ದೀಕ್ಷೆ ಕೊಡುವಂಥವ್ರು ಮಾಲಜಂಗಮ ಸ್ವಾಮೀಜಿಗಳು ದೀಕ್ಷೆ ಕೊಡ್ತಾರೆ. ಆವಾಗ ಅವರು ಬೇಡ ಜಂಗಮ ಬುಡುಗ ಜಂಗಮ ಆಗ್ತಾರೆ. ಅವರು ಭಿಕ್ಷಾಟನೆ ಮಾಡ್ಕೊಂಡು ವೇಷ ಹಾಕೊಂಡು
ಭವಿಷ್ಯ ಹೇಳ್ತಾರೆ ಅಂತ ಭವಿಷ್ಯ ಭವಿಷ್ಯ ಹೇಳ್ತಾರೆ ಅದಕ್ಕೆ.
ಅಲೆಮಾರಿ ಜನಾಂಗಗಳು. ಅವರ ಹೆಸರಿನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತ, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತ ಜಂಗಮರು, ಅವರು ಅನ್ಟಚಬಲ್ ಕಾಸ್ಟ್, ಇವರು ಟಚಬಲ್ ಕಾಸ್ಟ್. ನನಗೆ ಯಾವ ಜಾತಿ ಬಗ್ಗೆ ಪರ ವಿರೋಧದ ಪ್ರಶ್ನೆ ಇಲ್ಲ, ಆದ್ರೆ ವಾಸ್ತವಿಕತೆ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ.
ಸ್ಪೃಶ್ಯ, ಸ್ಪೃಶ್ಯ.
ಈ ರೀತಿ ಆದ್ರೆ ಬಹಳ ತಪ್ಪಾಗುತ್ತೆ. ಕೆಲವು ಸ್ಟ್ಯಾಟಿಸ್ಟಿಕ್ಸ್ ನ ತಮ್ಮ ಗಮನಕ್ಕೆ ತರಕ್ ಪ್ರಯತ್ನ ಮಾಡ್ತೀನಿ. 1961ರೊಳಗೆ 5,000 ಚಿಲ್ಲರೆ ಜನಗಳಿದ್ರು, ಬೇಡ ಜಂಗಮ, ಬುಡುಗ ಜಂಗಮ. ಹಾಗೆ ಬರ್ತಾ ನಮ್ಮ ಬೇರೆ ಬೇರೆ ವರ್ಷಗಳಲ್ಲಿ ಬದಲಾವಣೆ ಆಯಿತು. ಪ್ರಮುಖವಾಗಿ ಈ ಕಾಂತರಾಜು ಆಯೋಗ ವರದಿ ಇನ್ನೂ ಹೊರಗಡೆ ಬರದೇ ಇದ್ರು ಅವರ ಸಂಖ್ಯೆ 4 ಲಕ್ಷ ಆಗಿದೆ. 5,000 ಇದ್ದದ್ದು 4 ಲಕ್ಷಕ್ಕೆ ಬಂದಿದೆ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಜಂಗಮರು ಅವರು ಈ ಪೂಜಾ ವಿಧಿಗಳು ಇಂಥದ್ನೆಲ್ಲ ಮಾಡುವಂಥವ್ರು. ಮತ್ತೆ <clears throat> ಬಹಳ ಪ್ರಮುಖವಾದ ವಿಚಾರ ಅಂದ್ರೆ, ಒಂದ್ ಕಡೆ ಅವರು ನಾನ್ ವೆಜಿಟೇರಿಯನ್, ಇವರು ವೆಜಿಟೇರಿಯನ್. ಅವರು ಹಂದಿ ಮಾಂಸ ತಿಂತಾರೆ, ಮತ್ತೆ ಯಾವ್ದಾದ್ರು ಇಲಿ ಮಾಂಸ ತಿಂತಾರೆ. ಇವರು ಈ ಏನದು ಲಿಂಗವನ್ನು ಧಾರಣೆ ಮಾಡ್ತಾರೆ, ಅವರು ಲಿಂಗ ಧಾರಣೆ ಮಾಡಲ್ಲ. ಇದನ್ನ ಸ್ಪಷ್ಟವಾದಂತ ನಿರ್ದೇಶನವನ್ನ ಸರ್ಕಾರ ಕೊಡಬೇಕು. ಇದು ಸರ್ಕಾರದ ಒಂದು ಜವಾಬ್ದಾರಿ. ಹೀಗಿದೆ, ಒಂದು 5,000ದಿಂದ 4 ಲಕ್ಷಕ್ಕೆ ಬಂದಿರುವಂತದ್ದು ಇವರೆಲ್ಲರನ್ನೂ ಸೇರ್ಕೊಂಡು ಇವಾಗ 10 ಲಕ್ಷಕ್ಕೆ ತರ್ತಾರೆ. 10 ಲಕ್ಷ ಬಂತು ಅಂತ ಅಂದ್ರೆ ಈ ಪ್ರಾಯಶಃ 1,40-45,000 ಜನಸಂಖ್ಯೆ ಆಗುತ್ತೆ ಇವಾಗ. ಅದರೊಳಗೆ ಇವರೇ 10 ಲಕ್ಷ ಬಂದಾಗ ಈ ವಲಯ ಮಾದಿಗರಿಗೆ ಅಥವಾ ಬೇರೆ ಸಣ್ಣ ಸಣ್ಣ ಗುಂಪುಗಳಿಗೆ ಎಷ್ಟು ಪರ್ಸೆಂಟೇಜು 17%ನಲ್ಲಿ ಬರಬೇಕು ಅನ್ನುವಂಥದ್ದು ಇವರಿಂದ ಕಡಿಮೆ ಆಗುತ್ತೆ, ಇವ್ರ ಕಡೆ ಹೋಗುತ್ತೆ. ಇದು ಮಾಡೋದಕ್ಕೆ ಬರಲ್ಲ.
Maximum share ಈ ಕಡೆ ಹೋಗ್ಬಿಡುತ್ತೆ.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳಿದಾವೆ. ಇದಕ್ಕೆ ಎರಡು ಸಮುದಾಯಗಳು ಕೂಡ ತಯಾರಾಗ್ತಾ ಇದಾವೆ ಅಂತ ಅಂದ್ಬಿಟ್ಟು ನನಗೆ ತಿಳಿದು ಬಂದಿದೆ. ಇದಿಷ್ಟಕ್ಕೆ ಮುಗಿಯುವಂತ ಕಥೆ ಅಲ್ಲ. ಇದು ತಮ್ಮ ಗಮನಕ್ಕೆ.